ನಿಮ್ಮವೇನಾ?
ಹ್ಞೂ, ನಮ್ಮವೇ.
ಎಷ್ಟು ಜೊತೆ?
ಹಾಂ, ನಾಲ್ಕು ಜೊತೆ.
4 ಜೊತೆ.
ಹ್ಞೂ
ಇಲ್ಲಿ 1 2 3 ಇದೊಂದಾ?
ಹ್ಞೂ ಹಾಂ, ಅಲ್ಲಿ ಎರಡು ಹಿಡ್ಕೊಂಡು ಹೇಳ್ತೀನಿ ಬನ್ನಿ.
ಹ್ಞೂ ಹ್ಞೂ. ಬನ್ನಿ ಬನ್ನಿ, ಇಲ್ಲಿ ಇಲ್ಲೇ ಬಿಡಿ, ಇಲ್ಲಿ ಅಲ್ಲಿ ನಾನು ಹೇಳ್ತೀರಾ?
ಹಾಂ,
ಹ್ಞೂ.
ಹೇಳ ಸರ್.
ಗೌಡ್ರ, ಯಾವ ಊರು?
ಮಾಗಡಿ ತಾಲೂಕು, ಜೋಗಿಪಾಳ್ಯ, ರಾಮನಗರ ಜಿಲ್ಲೆ, ಜೋಗಿಪಾಳ್ಯ.
ಮಾಗಡಿ ತಾಲ್ಲೂಕು, ರಾಮನಗರ ಜಿಲ್ಲೆ. ಹಾಂ ಹಾಂ. ನಿಮ್ಮ ಹೆಸರು?
ನಮ್ಮ ಹೆಸರು ಗಿರಿಯಪ್ಪ.
ಗಿರಿಯಪ್ಪ.
ಹ್ಞೂ, ಈಗ ತಾನೇ ಬಂದವ ಸರ್.
ಯಾವಾಗ ಬಂದ್ರಿ? ಇವತ್ತೇ ಬಂದ್ರಾ?
ಹಾಂ
ಹಾಂ, 14 ಇವತ್ತು.
ಹಾಂ, ಬಂದಿದ್ದೀವಿ, 8 ಗಂಟೆಗೆಲ್ಲ ಬಂದವು.
ಹ್ಞೂ ಹ್ಞೂ. ಬೇಗನೆ ಬಂದಿದ್ದೀರಾ? ಹೌದಾ?
ಹ್ಞೂ, ಕಟ್ಟಾಕಿದ್ವಿ.
ಏನು ತೊಗೊಂಬಂದಿರಾ ಸರ್?
ಹಾಂ, 5 ಜೊತೆ ತಮ್ಮ ಇದ್ದೀವಿ.
5 ಜೊತೆ ತೊಗೊಂಬಂದಿರಾ?
ಹಾಂ
ಹ್ಞೂ. ಏನೆಲ್ಲ hallikar?
ಹಾಂ, ಹಳ್ಳಿ ಬನ್ನಿ ಬಾಯ್.
ಹ್ಞೂ, hallikar ಹೋರಿಗಳಲ್ವಾ?
ಹಾಂ, ಅಲ್ಲೂ ಕಡೆ ಮಳೆ, ಅವು ಎರಡಲ್ಲು, ಅವು ಕಡೆ, ಅವು ಆರಲ್ಲು.
ಹ್ಞೂ. ಅಲ್ಲೂ? ಹಾಂ ಹಾಂ. ಹ್ಞೂ ಹ್ಞೂ. ಅಲ್ವಾ?
ಹ್ಞೂ, 5 ಜೊತೆ ಬನ್ನಿ.
ಒಟ್ಟು 5 ಜೊತೆನಾ? ಹ್ಞೂ.
ಹ್ಞೂ, ಬೆಲೆ ಇವು ಒಂದು 10 ಹೇಳ್ತಾ ಇದ್ದೀವಿ.
ಬೆಲೆ ಇವು? 1,10,000.
ಹಾಂ, ಒಂದು 5 2 3 ಮ್ಯಾಗಡೆ ಎಷ್ಟು ಬಂದ್ರೂ 1 ಲಕ್ಷದ ಮೇಲೆ
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. 1,10,000 ರೂಪಾಯಿ ವ್ಯಾಪಾರ. ಬಂದಾಗ
ಮೇಲೆ ಒಂದು 2,000 ಹೆಚ್ಚು ಕಮ್ಮಿ.
ಮೇಲೂ ಆಗ್ಬೋದು, ಕೆಳಗೂ ಆಗ್ಬೋದು ಅಲ್ವಾ?
ಹ್ಞೂ, ಮೇಲೆ ಮೇಲೇನೆ, ಒಳಗೆ ಕೊಡಲ್ಲ ಬನ್ನಿ, ಒಳಗಡೆ ಕೊಡಲ್ಲ ಬನ್ನಿ.
ಮೇಲೇನೆ ಕೊಳೆ ಕೊಡಲ್ವಾ? ಹಾಂ ಹಾಂ ಹಾಂ. 1.10 ಮೇಲೇನೆ. ಹಾಂ, ಒಂದ್ರ ಮೇಲೇನೆ.
ಮೇಲೆ ಅಲ್ಲ, ಒಂದ್ರ ಮೇಲೆ.
ಹಾಂ ಹಾಂ. ಈಗ ಹೇಳೋದು ನೀವು?
ಹಾಂ, ಒಂದ್ರ ಮೇಲೆ. ಈಗ 1.10 1.15 ಹೇಳ್ತೀವಿ. ನಿಮ್ಮ ಹತ್ರ ಇವಾಗ ಹೇಳ್ತಾ ಇರೋದು 1.10.
ಹಾಂ, ಸರಿ ಸರಿ. ಒಂದು ಹೊತ್ತೇನಾ?
ಹಾಂ ಹ್ಞೂ, ಒಂದರ ಮೇಲೆ.
ಸರಿ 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 ಸರಿ. ಬಂದಾಗ ಒಂದ್ರ ಮೇಲೆ, ವ್ಯಾಪಾರ ಕುದುರಿದಾಗ ಒಂದ್ರ ಮೇಲೆ.
ಹಾಂ, ಒಂದ್ರ ಮೇಲೆ.
ಹಾಂ. ಅವೆಲ್ಲ ಅವು?
ಅವು ಎಲ್ಲ 1.10, 10, 20, 25.
ಹಾಂ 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 ಹಾಂ. ಸೊ 1.10ರಿಂದ 1.25?
ಹ್ಞೂ, 5 ಜೊತೆ 1.30ರವರೆಗೂ ಅವೆ.
ಹಾಂ ಹಾಂ. 5 ಜೊತೆ. ಹ್ಞೂ. 1.30, 1.10, 1.10ರಿಂದ 1.30.
ಹಾಂ, ಲಾಸ್ಟ್ ಫೈನಲ್ 1.30ರವರೆಗೂ ಅವೆ. ಹಾಂ,
ಹ್ಞೂ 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 ಹ್ಞೂ. ನೀವು ಸಾಕಿದ್ದಾ ಇಲ್ಲ ವ್ಯಾಪಾರ ಮಾಡ್ತೀರಿ?
ಸಾಕಿದ್ದು ಒಂದು ಆಲೆ ಇದು 2-3 ತಿಂಗಳಿಂದ ನಾವು ಸಾಕಿದ್ದು.
ಸಾಕಿದೀವಾ? ಹಾಂ ಹಾಂ ಹಾಂ.
ಹ್ಞೂ,
ಹಂಗಾರೆ ಎಲ್ಲ ವ್ಯವಸಾಯ ಮಾಡಿದ್ದೀರ ಹಂಗಾರೆ?
ವ್ಯವಸಾಯ ಮಾಡಿರೋದು ಬಿಡಿ. ಹ್ಞೂ
ಹಾಂ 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 ಹಾಂ. ಮನೆ ಮುಂದೆ hallikar ತಳಿ ಇರುತ್ತಲ್ವಾ?
ಹಾಂ ಹಾಂ, ಆಯ್ತು ಆಯ್ತು.
hallikar ತಳಿ ನಾವು ಉಳಿಸ್ಬೇಕು, ಬೆಳೆಸ್ಬೇಕು.
ಉಳಿಸ್ಬೇಕು ನಮ್ಮ ಇರೋದು ಇವಾಗ ನಾಟಿ, ಇದೇ ಹೋರಿನೇ ಕಟ್ಟಬೇಕು.
ಹಾಂ ಹಾಂ ಹಾಂ. ನಾಟಿ, ಅದೇ ಅದೇ ನಾಟಿ ದನನೇ ನಾವು, ನಾಟಿ ದನನೇ ಹಳ್ಳಿ ಹಾಂ ಹೌದಲ್ಲ?
ಈಗ ಕೆಲವರು ಇಲ್ಲ, ಇವು ನನ್ನ ಒಬ್ಬನವೇ 5 ಜೊತೆವೆ.
ಹಾಂ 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 ಯಾವತ್ತಿತ್ತಲ್ವ ನಾಟಿ ದನ ಇಟ್ಕೋಬೇಕು.
ಹ್ಞೂ, 2 ಜೊತೆ ನಮ್ಮ ಮನೆ ತಾವು ಇದ್ದೇ ಇರ್ತವೆ ಯಾವತ್ತೂ. ಹ್ಞೂ, ಇಟ್ಕೊಬೇಕು.
ಈಗ ನಾಟಿ ದನ ನಾವು hallikar ಅಂತೀವಿ ಈಗ ಅಲ್ವಾ?
ಹೌದೌದು. ಹ್ಞೂ
ಮುಂದಿನ ಪೀಳಿಗೆಗೆ ಜೋಪಾನಾಗಿ ಜೋ ಜೋ ಕಟ್ಟಿ ಕಟ್ಟಿ ಕಟ್ಟಿ.
ಹ್ಞೂ, ನಮ್ಮ ತಲೆ ಇರೋ ತನಕ ಮಾಡಬೇಕು ಸರ್. ಒಂದು ಜೊತೆನಾದರೂ ಕಟ್ತೀನಿ ನಾನು. ಹ್ಞೂ,
ಆಮೇಲೆ ನಿಮ್ಮ ಮನೆ ಸದಸ್ಯರಿಗೆ ಪರಿಚಯ ಮಾಡಿ, ಏನಪ್ಪ ಇದು ನಾನು ಬೆಳೆಸಿದ್ದೇನೆ, ನಮ್ಮಪ್ಪ ಬೆಳೆಸಿದರು, ಇವೆಲ್ಲ ನೀವು ಮುಂದೆ ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನೀವು ಮನೆ ಸದಸ್ಯರಿಗೆ ಪರಿಚಯ ಮಾಡಿಕೊಡ್ಬೇಕು ಅಲ್ಲ?
ಹೌದು ಹೌದು. ಹ್ಞೂ ಹ್ಞೂ, ಹೌದು ಹೌದು ಹೌದು. ಮಾಡ್ತೀನಿ ಬುದ್ಧಿ, ನಮ್ಮ ಮಕ್ಕಳು ಮಾಡ್ತಾರೆ. ಹ್ಞೂ ಹ್ಞೂ,
ಮಾಡಲಿ ಮಾಡಲಿ ಸರ್, ಒಳ್ಳೇದಾಗಲಿ. ಅದು hallikar ತಳಿ ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಜೋಪಾನಾಗಿ ಇಟ್ಕೊಂಡ್ಬಿಡೋಣ ಅಲ್ವಾ?
ಉಳಿಸೋಣ. ಹೌದು ಹೌದು ಬುದ್ಧಿ, ಹೌದು ಬುದ್ಧಿ.
ಹ್ಞೂ ಹ್ಞೂ. ಸೊ 1.10ರಿಂದ 1.30.
ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಹಲ್ಲುಗಳು?
ಅಲ್ಲೂ ಅವು ಆರಲ್ಲು, ಇವು ಎರಡಲ್ಲು, ಇವು ಕಡೆ, ಅವು ಕಡೆ.
ಹಾಂ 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 ಹಾಂ. ಹ್ಞೂ ಹ್ಞೂ. ಹೌದಲ್ಲ?
ಹ್ಞೂ
ಹ್ಞೂ. ಬೇಗನೆ ಬಂದಿದ್ದೀರಾ?
ಹ್ಞೂ, ಬೇಗನೆ ಬಂದ ಬುದ್ಧಿ. ನಾವು ಅಲ್ಲಿಂದ ಮಾಗಡಿ ತಾಲೂಕು.
ಹಾಂ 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 ಹಾಂ. ಒಂದು 2-3 ದಿನನೇ ಬೇಗನೆ ಬಂದಿದ್ದಾರೆ.
ಹಾಂ
17ರಿಂದ ಪ್ರಾರಂಭ ಆಗುತ್ತಿದ್ದು.
ಹ್ಞೂ, ಇಲ್ಲಿ ನಾವು ಅಲ್ಲಿಂದ ಏನೋ ನಾವು ಹೋದರೆ ಕೆಂಪೇಗೌಡನ ಕ್ಷೇತ್ರದವ್ರು ಹೋದರೆ ಆ ಕಡೆ ಎಲ್ಲ ಬರ್ತಾರೆ, ಜಾಗನೂ ಆಯ್ತದೆ, ಪೆಂಡಲು ಹಾಕ್ಸೋಣ ಅಂತ ಹೇಳಿ
ಹ್ಞೂ ಹ್ಞೂ. ಹಾಂ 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 ಹಾಂ. ಅಲ್ವಾ ಅಲ್ವಾ ಅಲ್ವಾ? ಫಸ್ಟ್ ವಿಡಿಯೋ ನಿಮ್ಮದೇ ಆಗ್ತಾಯಿದ್ದೀವಿ ನಾವು.
ಹಾಕ್ತೀನಿ ಬುದ್ಧಿ. ಹಾಕಿ ಒಳ್ಳೇದಾಗೋದು ಬಿಡಿ.
ಆಗ್ತಾ
ಸಿದ್ಧಗಂಗಾ ಸ್ವಾಮಿ ನಮ್ಮಪ್ಪ ಎಲ್ಲರನ್ನೂ ಕಾಪಾಡಬೇಕು.
indian hallikar ಅಂತ ನಮ್ಮದು ಯೂಟ್ಯೂಬ್ ಚಾನಲ್ಲು.
ಹ್ಞೂ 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 ಹ್ಞೂ,
ಹಾಗಾಗಿ ಫಸ್ಟ್ ವಿಡಿಯೋನ ಹಾಕ್ತೀವಿ. ಬನ್ನಿ ಈ ಕಡೆ, ಈ ಕಡೆ ಬನ್ನಿ. ಒಳ್ಳೆ ವ್ಯಾಪಾರ ಆಗಲಿ. ಹಾಂ, ವ್ಯಾಪಾರ ಆದಮೇಲೆ ತೊಗೊಂಡೋಗಿ.
ವ್ಯಾಪಾರ ಆಗಲಿ.
ಹಾಂ ಹಾಂ.
ಹ್ಞೂ, ಹೌದು.
ನೆಕ್ಸ್ಟು ಸುಗ್ನಳ್ಳಿ ಜಾತ್ರೆ ಇರಬೇಕು.
ಹ್ಞೂ, ಇದಾದ್ಮೇಲೆ ಸಾ
ಹಾಂ, ಇದಾದಮೇಲೆ.
ಇವು ಆರಲ್ಲು ಬುದ್ಧಿ, ಇವು ಆರಲ್ಲು.
ಹ್ಞೂ, ಆರಲ್ಲ?
ಹಾಂ
ಹ್ಞೂ ಹ್ಞೂ ಹ್ಞೂ. 1.10ರಿಂದ 1.30.
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿದ್ದಾವೆ
ಹ್ಞೂ,
ನೋಡಿ. ಹಾಂ ಹಾಂ, ಆರಲ್ಲ.
ಆರಲ್ಲು ಆರಲ್ಲು.
ಹ್ಞೂ.
ಈಗ ಬಂದೈತಲ್ವ ಟೆಂಪದಲ್ಲಿ, ಇನ್ನೂ ಚೆನ್ನಾಗಿ ಮಾಡ್ತೀನಿ.
ಹಾಂ ಹಾಂ ಹಾಂ. ಇರಲಿ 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 ಇರಲಿ.
ಹಾಂ ಹ್ಞೂ ಹ್ಞೂ ಹಾಂ,
ಹ್ಞೂ. ನೋಡಿ, ಅದು ನಾಟಿ ದನ, ಆ ನಿಂತ್ಕೊಳ್ಳೋ ಭಂಗಿ, ಆ ಕಾಲುಗಳು, ನೀಟವಾದ ಕಾಲುಗಳು ಅಲ್ವಾ, ರೂಪಾಯಿ ಬಣ್ಣ ಅಲ್ವಾ?
ಹೌದು ಹೌದು. ಹ್ಞೂ, ಹೌದು ಹೌದು
ವ್ಯವಸಾಯಕ್ಕೆ ಯಾವತ್ತೂ ಆಯಾಸ ಪಡಲ್ಲ ಅಲ್ವಾ?
ಹೌದು ಹೌದು. ಇವತ್ತೆಲ್ಲ ಮೇವು ಆಗ್ತಲೇ ಹೋಗ್ಲು, ನಾನು ಎಲ್ಲಾನ ಹೋದ್ರು ಹರ್ಚ್ಕೊಂತವೆ.
ಅಲ್ವಾ?
ಸಾಕಿರೋರು ಯಾರೇ ಓನರ್ಗಳಾಗಲಿ ಅವು ಆಸೆ ಬಿಡಲ್ಲ.
ಅಲ್ವಾ? ಯಾಕಂದ್ರೆ ಮಕ್ಕಳಿದ್ದಂಗೆ ಅಲ್ವಾ, ಮಕ್ಕಳಿದ್ದಂಗೆ ಅಲ್ವಾ?
ಹ್ಞೂ, ಮಕ್ಳಿದ್ದಂಗೆ. ಹಾಂ, ಬರ್ತವೆ ಬರ್ತವೆ.
ನೀವು ಎಲ್ಲೇ ಬಿಟ್ಟರು ನಿಮ್ಮ ಮನೆ ಹತ್ರ ಬರ್ತಾವ ಅಲ್ವಾ? ಹ್ಞೂ ಹ್ಞೂ.
ಹ್ಞೂ,
ಅದಕ್ಕೆ ಅದರ ವಿಶೇಷತೆನೇ ಹೆಂಗಿದು hallikar.
ಹೌದು, ಒಳ್ಳೆ ಗುಣ ಬಸವಣ್ಣ ನಮ್ಮಪ್ಪ ಬದುಕ್ಸವನೆ.
hallikar ಒಳ್ಳೆ ಗುಣ. ಹ್ಞೂ ಹ್ಞೂ. ವ್ಯವಸಾಯಕ್ಕೆ ಯಾವತ್ತೂ ಆಯಾಸ ಪಡಲ್ಲ ಅಲ್ವಾ?
ಹೌದೌದು. ಹಾಂ, ಆಯಾಸ ಪಡೋದು ಸಾಕಾಯ್ತು ಅನ್ನಂಗೆ ಇಲ್ಲ ಅವು.
ಅಲ್ಲ ಇಲ್ಲ ಅಲ್ವಾ?
ಹಾಂ, ಹೌದು.
ಅದಕ್ಕೋಸ್ಕರ ಸುಮಾರು ಹಾವೇರಿ ಕಡೆಯಿಂದ, ಧಾರವಾಡ ಕಡೆಯವರು, ಆ ಕಲಘಟ್ಟಿಗೆಯವರೆಲ್ಲ ಇಲ್ಲಿಗೆ ಬರ್ತಾರೆ ಅವರು ಅಲ್ವಾ?
ಹಾಂ, ಎಲ್ಲ ಕಡೆನೂ. ಹೌದೌದು ಹೌದು.
ಇಲ್ಲಿಗೆ ಬಂದು ತೊಗೊಂಡೋಗಿ.
ನಮ್ಮ ಕರ್ನಾಟಕದ ದನನೇ ಚಂದ ಅವ್ರಿಗೆ ಅಂತ
ಹ್ಞೂ, ಹೌದು ಹೌದು ಹೌದು.
ಬರ್ತಾರೆ.
ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ ನಿಮ್ಮ ಜೊತೆಗೆ.
ಹ್ಞೂ, ಆಗಲಿ ಬನ್ನಿ, ಆಗಲಿ ಆಗಲಿ ಬುದ್ಧಿ, ಒಳ್ಳೇದಾಗಲಿ, ಎಲ್ಲ ಜನಕ್ಕೂ ಕಾಪಾಡಲಿ, ಎಲ್ಲ ಬಸವಣ್ಣ ದೇವ್ರೂ ಕಾಪಾಡಲಿ.
ಹಾಂ, ಆಮೇಲೆ ಇನ್ನೂ ಹಾಂ ಹಾಂ ಕಾಪಾಡಲಿ ಅಲ್ವಾ?
ಹ್ಞೂ ಹ್ಞೂ
ನೀವು ಆಮೇಲೆ ನೀವು ವ್ಯಾಪಾರ ಆದಮೇಲೆ ನೀವು ತೊಗೊಂಡೋಗಿ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ.
ಹ್ಞೂ ಇದೆಲ್ಲ ಆದಮೇಲೆ ನೀವೊಂದು ಖರೀದಿ ಮಾಡಿಕೊಂಡು ತಗೊಂಡೋಗಿ ಖರೀದಿ ಮಾಡಿ ಮನೆ ಮುಂದೆ ಇಟ್ಕೋಬೇಕು ನೀವು.
ಹ್ಞೂ, ನಾವು ಒಂದು ಎರಡು ಜೊತೆ ಆದರೂ ತಗೊಂಡೋಗ್ತೀವಿ. ಹೌದೌದು
ಮನೆ ಮುಂದೆ ಒಂದು hallikar ಇದ್ದರೆ ಅದರ ಶೋಭೆನೇ ಬೇರೆ ಅಲ್ವಾ?
ಹೌದು ಹೌದೌದು, ನಾವು ಎದ್ದು ಮಕ ನೋಡಲೇಬೇಕು.
ಅಲ್ವಾ?
ಹ್ಞೂ, ಈಗ ಸೀಮೆ ಹಸ ಇದ್ರೂ ನಮಗೆ ಬಸವಣ್ಣ ದೇವ್ರನ್ನ ಮಡಿಕೊಂಡೇ ಬಿಡ್ತೀವಿ.
ಹ್ಞೂ, ಹಂಗಾಗಿ ಅಲ್ವಾ? ಅಲ್ವಾ? ಮನೆ ಮುಂದೆ ಒಂದು hallikar ಹಸ ಇದ್ದರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹ್ಞೂ, ಮಾಗಡಿ ಪರ್ಸೆವರೆಗೂ ಒಂದು 3-4 ಜೊತೆ ಮಡಿಕೊಂತೀವಿ.
ಹಾಂ ಅಲ್ವಾ?
ಮಾಗಡಿ ಕಳೆದ್ಮೇಲೆ ಒಂದು ಜೊತೆ ಎರಡು ಜೊತೆ.
ಹ್ಞೂ, ಮಾಗಡಿ ಅಂದರೆ ಯುಗಾದಿ ದಿನ, ಯುಗಾದಿ ಹಬ್ಬದ ದಿನಾನೇ.
ಹ್ಞೂ, ಅಲ್ಲಿಂದ ತನಕ 3-4 ಜೊತೆ ಇರ್ತವೆ.
ಮಾಡಿ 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 ಸರ್, ಮಾಡಿ ಸರ್.
ಅಲ್ಲಿಂದ ಆಚೆಗೆ 2 ಜೊತೆ ಮಾಡಿ. ಹಾಂ, ಆಗಲಿ ಸರ್.
ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ, hallikar ತಳಿನ ಉಳಿಸಿ ಬರಲಿ ಅಲ್ವಾ?
ಎಲ್ಲ ಜನ ಬರಲಿ, ಒಳ್ಳೇದಾಗಲಿ, ತಗೊಂಡು ಹೋಗ್ಲಿ.
ರೈತರಿಗೆ ಹೇಳಿ ನೀವು ಬನ್ನಿ ಬನ್ನಿ,
ರೈತರಿಗೆ ಎಲ್ಲರಿಗೂ ಬರಲಿ, ಬನ್ನಿ. ತಗೊಂಡು ಹೋಗೋರ್ಗೂ ಒಳ್ಳೇದಾಗಲಿ, ಅತ್ತಿಂದ ಬರೋರ್ಗೂ ಒಳ್ಳೇದಾಗಲಿ.
ಒಳ್ಳೇದಾಗಲಿ ಅಲ್ವಾ?
ಹಾಂ ಹಾಂ, ಎಲ್ಲ ಕಡೆ ಜನನೂ ಬಂದು ತಗೊಂಡೋಗ್ಲಿ, ತಗೊಂಡೋಗ್ಲಿ, ಒಳ್ಳೇದಾಗ್ಲಿಪ್ಪ.
ಧಾರವಾಡ, ಹಾವೇರಿ, ಕುಷ್ಟಗಿ, ಕಲಘಟಗಿ, ಬಳ್ಳಾರಿ ಎಲ್ಲರೂ ಬರ್ತಾರೆ ಆ ಕಡೆಯಿಂದ ಅಲ್ವಾ? ಒಳ್ಳೇದಾಗಲಿ, ಅವರು ಬರಲಿ ಅಲ್ವಾ?
ಬರಲಿ ಎಲ್ಲರೂ ಬನ್ನಿ, ಇದು ನೋಡಿಬಿಟ್ಟು ಬಂದು ಮರಲಿ, ವ್ಯಾಪಾರ ಮಾಡಲಿ ಅವ್ರು.
ಅಲ್ವಾ? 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 ಹ್ಞೂ, ಆಮೇಲೆ ಬರ್ತಾರೆ ಬಿಡಿ ಅವರು.
ಹ್ಞೂ, ಬರ್ತಾರೆ ಬರ್ತಾರೆ.
ಸಿದ್ಧಗಂಗಾ ಜಾತ್ರೆ ಅಂದರೆ ಒಂದು ಆಕರ್ಷಣೆ ಇದೆ ಅದು ಅಲ್ವಾ?
ಅದೇ ಅದೇ ಅವ್ರಿಗೆ ಇವಾಗ 15 ಕಳೀತಿದ್ದಂಗ್ಲೇ ಬರ್ತಾರೆ.
ಅಲ್ವಾ?
ಹ್ಞೂ, 15ಕ್ಕೆ ಆಗಲಿ ಅಂತ ಹೇಳಿ ಕಾಯ್ತಾವ್ರೆ ಈಗ.
ಹ್ಞೂ, ಹಂಗಾಗಿ ಅಲ್ವಾ?
ಹ್ಞೂ, ಇವಾಗ ವಿಡಿ ಹಾಕ್ಬಿಟ್ರೆ ಎಲ್ಲ ಆಟೋಮೆಟಿಕ್ಕಾಗಿ ನಾಳೆ ಸಾಯಂಕಾಲದೊಳಗಾಗಿ ಎಲ್ಲ ಬರ್ತಾರೆ.
ಈಗ ನಾನು ವಿಡಿಯೋ ಹಾಕ್ತೀನಿ ನೋಡಿ. ಖಂಡಿತ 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 ಸರ್, ಖಂಡಿತ ಸರ್.
ಬಂದು ಒಳ್ಳೇದಾಗಲಿ. ಅವ್ರ ಮನೆ ಹುಲ್ಲಿನ ಋಣ ಬಸಪ್ಪ ತಿನ್ನೋದಾದರೆ ಯಾರೂ ತಪ್ಸೋಕ್ಕಾಗಲ್ಲ.
ಅಲ್ವಾ? ಅಲ್ವಾ?
ಹ್ಞೂ
ಖಂಡಿತ. ಚೆನ್ನಾಗಿ ಬೆಳೆಸಿದ್ರ ಸರ್, ಫೈನ್
ಹ್ಞೂ, ನಾಟು ಬೀಸವೆ ಬತ್ತೆ ಆರಲ್ಲೂ ಇಷ್ಟು ಬಂದವೆ, ಇನ್ನೂ ಹೊಟ್ಟೆ ತುಂಬ ಇಲ್ಲ, ಬಂದ್ವಲ್ಲ, ದೂರ ಬಂದ್ವಲ್ಲ.
ಅಲ್ವಾ? ಅಲ್ವಾ? ಇಲ್ಲ ಇಲ್ಲಿ ನೋಡಿ ನೋಡಿ ಅಲ್ವಾ? ಹೌದು ಹೌದು ಹೌದು.
ಹ್ಞೂ ಹ್ಞೂ, ಮೇವು ಕೊಡೋಣ.
ಮಾಡಿ ಇವತ್ತು ಒಳ್ಳೆ ಮೇವು ಕೊಟ್ಬಿಡಿ ಇವತ್ತು. ಹ್ಞೂ, ಚೆನ್ನಾಗಿದೆ ಸರ್.
ಹ್ಞೂ,
ನಾವು ನಾಳೆ ನಾಳೆ ಬರ್ತೀವಿ ನೋಡಿ, ನಾವು ನಾಳೆ ನಾಳೆ ಬರ್ತೀವಿ ನೋಡಿ.
ಬನ್ನಿ ಬನ್ನಿ, ನಾವು ಇಲ್ಲಿ ಟ್ಯಾಂಕಿ ತಾವು ಇರ್ತೀವಲ್ಲ ಇಲ್ಲೇನೆ. ಹ್ಞೂ ಹ್ಞೂ,
ಹ್ಞೂ, ಅಲ್ಲಿವರೆಗೆ ವ್ಯಾಪಾರ ಆಗಿರುತ್ತೆ ನೋಡಿ ನಿಮ್ಮದು.
ಆಗಿರಲಿ ಆಗಿರಲಿ, ಬನ್ನಿ. ನಿಮ್ಮ ಬಾಯಾಸದಿಂದ ಬಸವಣ್ಣ ದೇವ್ರು ಹೋಗಿ ಅವ್ರ ಮನೆಯನ್ನು ಚೆನ್ನಾಗಿ ಕಾಪಾಡಿ.
ಹ್ಞೂ ಹ್ಞೂ, ಆಯ್ತು ಆಯ್ತು. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ ಕೇಂದ್ರ ಭಾಗವಾಗಿರುವ ಸಿದ್ಧಗಂಗಾ ಮಠಕ್ಕೆ ಬಂದಿದ್ದೀನಿ. ಈ ವರ್ಷದ ಸಿದ್ಧಗಂಗಾ ಮಠದ ದನಗಳ ಜಾತ್ರೆ ದಿನಾಂಕ 17/2 ಪ್ರಾರಂಭ ಆಗುತ್ತೆ. ನಾನಿವತ್ತು ಬೇಗನೆ ಬಂದಿದ್ದೀನಿ, ಒಂದೆರಡು ದಿನ ಮುಂಚೆನೇ ಬಂದಿದ್ದೀನಿ ವಿಡಿಯೋ ಮಾಡೋಣ ಅಂಥೇಳಿ. ಎಲ್ಲ ಕನ್ನಡದ ಮನಸ್ಸುಗಳಿಗೆ ಪ್ರೀತಿಪೂರ್ವಕ ಸ್ವಾಗತ, ಇಂಡಿಯನ್ ಹಳ್ಳಿಕಾರಿಗೆ ಸ್ವಾಗತ.
ಸ್ನೇಹಿತರೆ, ಕಾಲ ನಮಗೆ ಮತ್ತೊಮ್ಮೆ ಒಂದು ಅವಕಾಶ ಮಾಡಿಕೊಟ್ಟಿದೆ. ಕಾಲಘಟ್ಟ ನಮಗೆ ಮತ್ತೊಮ್ಮೆ ಈ ದನಗಳ ಜಾತ್ರೆಯ ಮುಖಾಂತರ ಜಮೆಯಾಗಲು ಅವಕಾಶ ಮಾಡಿಕೊಟ್ಟಿದೆ. ಕಾಲಘಟ್ಟದ ಸಹಾಯ ಇಲ್ಲದಲೇ ಹೋದರೆ ನಾವೇನು ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ನಾವೆಲ್ಲ ಮತ್ತೊಮ್ಮೆ ಸಿದ್ಧಗಂಗಾ ಮಠದಲ್ಲಿ ಜಮೆ ಆಗ್ತಾ ಇದ್ದೀವಿ ಈ ದನಗಳ ಜಾತ್ರೆಯ ಮುಖಾಂತರ. ನಾನು.